ನಿಮ್ಮ ಮುಂದಿನ ಹೂಡಿಕೆಗೆ ಮೇನ್ ರೋಡ್ಗೆ ಅಟ್ಯಾಚ್ಡ್ ಆಗಿರೋ ಫಾರ್ಮ್ ಪ್ರಾಪರ್ಟಿ ಬೇಕಾ? Commercial use, industrial use, farm development, layout development ಅಥವಾ ಸ್ಕೂಲ್ ಕಾಲೇಜ್ ನಿರ್ಮಿಸಲು ಸೂಕ್ತವಾಗಿರುವ ಜಾಗ ಹುಡುಕುತ್ತಿದ್ದೀರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಹಾಯ್ ಸ್ನೇಹಿತರೆ, ತುಮಕೂರು ರಿಯಲ್ಟರ್ಸ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಹೆಚ್ಚಿನ ಪ್ರೈಮ್ ಪ್ರಾಪರ್ಟಿ ಡೀಟೇಲ್ಸ್ ನಿಮಗೆ ರೆಗ್ಯುಲರ್ ಆಗಿ ಸಿಗ್ತಾ ಇರುತ್ತೆ. ನಾವು ಇವತ್ತು ತೋರಿಸ್ತಾ ಇರೋ ಪ್ರಾಪರ್ಟಿ ಡೀಟೇಲ್ಸ್ ಬಂದು ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಮೇನ್ ರೋಡ್ಗೆ ಅಟ್ಯಾಚ್ಡ್ ಆಗಿರೋ ತೆಂಗಿನ ತೋಟ. ಏಯ್ಟಿ ಫೀಟ್ ರೋಡ್ಗೆ ಕನೆಕ್ಟ್ ಆಗಿರೋ ಈ ಪ್ರಾಪರ್ಟಿ ರೋಡ್ ಫೇಸಿಂಗ್ ಬಂದು ಫೋರ್ ಹಂಡ್ರೆಡ್ ಫೀಟ್ಸ್ಗಿನ್ನ ಜಾಸ್ತಿ ಇದೆ. ಹಾಗಾಗಿ ಈ ಪ್ರಾಪರ್ಟಿ ಅಥವಾ ಈ ಜಾಗನ ಕಮರ್ಷಿಯಲ್ ಆಗಿ ಅಥವಾ ಯಾವುದಾದ್ರೂ ಇಂಡಸ್ಟ್ರಿಯಲ್ ಪರ್ಪಸ್ಗೆ, ಫಾರ್ಮ್ ಡೆವಲಪ್ಮೆಂಟ್ಗೆ, ಲೇಔಟ್ ಡೆವಲಪ್ಮೆಂಟ್ಗೆ ಅಥವಾ ಯಾವುದಾದ್ರೂ ಸ್ಕೂಲ್ ಕಾಲೇಜ್ ನಿರ್ಮಾಣ ಮಾಡೋದಕ್ಕೆ ಸೂಕ್ತವಾದ ಜಾಗ ಅಂತಲೇ ಹೇಳ್ಬೋದು. ಈ ಪ್ರಾಪರ್ಟಿನಲ್ಲಿ ನೂರೈವತ್ತಕ್ಕೂ ಹೆಚ್ಚು ತೆಂಗಿನ ಮರಗಳಿದೆ. ಎಲ್ಲ ತೆಂಗಿನ ಮರಗಳು ಹದಿನೆಂಟರಿಂದ ಇಪ್ಪತ್ತು ವರ್ಷದ್ದು. ಈ ಪ್ರಾಪರ್ಟಿ ಫಾರ್ಮ್ ಆಗಿ ಯೂಸ್ ಮಾಡೋದಾದರೆ ಫಲವತ್ತಾದ ಕೆಂಪು ಭೂಮಿ. ಹಾಗೆ ಈ ಪ್ರಾಪರ್ಟಿನಲ್ಲಿ ಒಂದು ಬೋರ್ವೆಲ್ ಇದೆ, ಜೊತೆಗೆ ಒಂದು ಓನ್ ಟ್ರಾನ್ಸ್ಫಾರ್ಮರ್ ಕೂಡ ಇದೆ. ಈ ಪ್ರಾಪರ್ಟಿಯ ಇನ್ನೊಂದು ವಿಶೇಷ ಏನಂದರೆ ಈ ಪ್ರಾಪರ್ಟಿಯ ಸುತ್ತಲೂ ರಸ್ತೆ ಸಂಪರ್ಕ ಇದೆ. ವೆಸ್ಟ್ಗೆ ಏಯ್ಟಿ ಫೀಟ್ ಮೇನ್ ರೋಡ್ ಇದೆ. ನಾರ್ತ್ ಹಾಗೂ ಈಸ್ಟ್ಗೆ ಫಿಫ್ಟೀನ್ ಫೀಟ್ ನಕಾಶೆ ರಸ್ತೆ ಇದೆ. ಇದು ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಟೈಟಲ್ಸ್, ಯಾವುದೇ ಕಾನೂನು ತೊಡಕುಗಳಿಲ್ಲ. ಹಾಗೆ ರಿಜಿಸ್ಟ್ರೇಷನ್ಗೆ ರೆಡಿ ಇದೆ. ಎಸ್ ಸ್ನೇಹಿತರೆ, ನೀವೆಲ್ಲ ಕಾಯ್ತಿರೋ ಮಾಹಿತಿ ತಿಳ್ಕೊಳ್ಳೋ ಸಮಯ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಗೆ ಪ್ರೈಸ್. ಈ ಪ್ರಾಪರ್ಟಿ ಲೊಕೇಶನ್ ಬಂದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ಯಡಿಯೂರು ಮೇನ್ ರೋಡ್ನಲ್ಲಿ ಬರೋ ಕೆ ಜಿ ಟೆಂಪಲ್ ಹತ್ರ ಬರುತ್ತೆ. ಗುಬ್ಬಿಯಿಂದ ಹನ್ನೆರಡು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ತುಮಕೂರಿಂದ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಹಾಗೆ ಬ್ಯಾಂಗ್ಳೂರು ಯಶವಂತಪುರಿಂದ ಎಂಬತ್ತೈದು ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿದೆ.
ಹಾಗೆ ಈ ಜಾಗದ ಪ್ರೈಸ್ ಬಂದು ಎಕರೆಗೆ one point four C R ಹೇಳ್ತಿದ್ದಾರೆ. ಅಂದರೆ ಕುಂಟೆಗೆ ಆಲ್ಮೋಸ್ಟ್ ಮೂರುವರೆ ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಈ ಪ್ರಾಪರ್ಟಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ Tumkur realtorsನ ಸಂಪರ್ಕ ಮಾಡಿ. ಎಸ್ ಸ್ನೇಹಿತರೆ, ಇದಾಗಿತ್ತು ಎರಡು ಎಕರೆ ಇಪ್ಪತ್ತೊಂಬತ್ತು ಕುಂಟೆಯ Main Road Attached ಪ್ರಾಪರ್ಟಿಯ ಫಾರ್ಮ್ ಟೂರ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ಗಳ ಮೂಲಕ ತಿಳಿಸಿ. ಮತ್ತಷ್ಟು ಹೆಚ್ಚಿನ ಪ್ರಾಪರ್ಟಿ ಡೀಟೇಲ್ಸ್ಗಳೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು. Thank you.